Okay.
So card number thirteen.
Hmm.
Card number thirteen is water. This is third son of Horus.
Okay.
Okay, this is a human headed guardian. ಇಲ್ಲಿ ಮನುಷ್ಯನ ಆಕಾರದಲ್ಲಿ ಇರುತ್ತೆ ನೋಡಿ, ಹ್ಯೂಮನ್ ಹೆಡೆಡ್ ಗಾರ್ಡಿಯನ್.
ಹ್ಮ್
ಈ ಕಾರ್ಡ್ ಬಂತು ಅಂತಂದ್ರೆ ದೇ ಇದೇ ಥರ ಏರ್ ಥರನೇ it is A flow.
ಹ್ಮ್
ತುಂಬ ಖರ್ಚಾಗ್ತಾ ಇದೆ ನನಗೆ ಮನೆ ನನ್ನಲ್ಲಿ ಅಂತ. ಖರ್ಚು ಯಾವುದು? Twelfth house expenses.
hmm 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 Okay.
Twelfth ಹೌಸಲ್ಲಿ ಇದು ಬಂತು ಅಂತಂದ್ರೆ ಅನ್ನೆಸೆಸರಿ ಎಕ್ಸ್ಪೆನ್ಸಸ್ ಬರುತ್ತೆ ಅಂತ ಹೇಳ್ಬೋದು.
Yes sir, expenses ಸುಮ್ಮನೆ ಬರ್ತಾ ಇರುತ್ತೆ.
ಹಾಂ, ಕೀಪ್ ಆನ್ ಉಳಿಯಲ್ಲ, ದುಡ್ಡು ಉಳಿಸಲ್ಲ.
ಓಕೆ,
ಇದೇನಾರು ಫೋರ್ತ್ ಹೌಸಲ್ಲಿ ಬಂದರೆ ಫಾರ್ ಎಕ್ಸಾಂಪಲ್ ಮನೆ ಚೇಂಜ್ ಮಾಡೋದು, ಸೇಮ್ ಏರ್ ಥರನೇ ಮನೆ ಸೇಮ್ ಟೈಪು.
ಅದೇ ಸೇಮ್ ಥರನೇ ಏರ್ ಥರನೇ ಇದೆ.
ಆಮೇಲೆ ಇದು ಬಂದರೆ you will get positive. This is also.
Okay.
ಈಗ ಫಾರ್ ಎಕ್ಸಾಂಪಲ್ ಫೋರ್ತ್ ಹೌಸಲ್ಲಿ ಬಂದರೆ ನೀವು ವಾಟರ್ ನಿಮಗೆ ಅಲ್ಲಿ ಏನಾದ್ರು ಪಾಯಿಂಟ್ ಸೋರ್ಸ್ ಮಾಡಬೇಕು ಅಂದರೆ you will get water source in your house ಅನ್ಬೋದು.
Okay.
This is also change.
ಹ್ಞೂ ಹ್ಞೂ
ಮನೆ ಹೊಸ ಮನೆ ಚೇಂಜ್ ಮಾಡಬೇಕು ಅಂದರೆ ಈ ಕಾರ್ಡ್ ಬಂದರೆ we advise to change the house.
ಹ್ಞೂ Okay. Plus ಆ ಗಾರ್ಡಿಯನ್ಗಳಿದಾರಲ್ಲ, ಆ ಗಾರ್ಡಿಯನ್ಗಳಿಂದ ಅಡ್ವಾಂಟೇಜ್ ಏನಿರುತ್ತೆ?
ಗಾರ್ಡಿಯನ್ಗಳಿಂದ it's only indication ಅಷ್ಟೇ.
ಓಕೆ.
ಈ ಗಾರ್ಡಿಯನ್ನು ಈ ಒಂದು ವಾಟರ್ಗೆ ಒಂದು ಅಧಿದೇವತೆ ಇದ್ದಂಗೆ.
ಹ್ಞೂ
ಈ ವಾಟರ್ನ ನಾವು ಮಾಡಿದ್ರೆ ಆ ಗಾರ್ಡಿಯನ್ ಮೂಲಕ ನಮಗೆ ಎನರ್ಜಿ ಸಿಗುತ್ತೆ.
ಓಕೆ, MEDITATE ಮಾಡಿದ್ರೆ ಆ guard.
MEDITATE ಮಾಡಿದಾಗ ಆ guardian will give you help
Okay, yes sir. Sir, ಇನ್ನೊಂದು ಪ್ರಶ್ನೆ, ಈ ಕಾರ್ಡ್ಗಳು ಈಗ ನಾವು ಬೇರೆ ಎಲ್ಲೋದ್ರೂ ಸೇಮ್ ಇದೇ ಥರ ಫಾರ್ಮ್ಯಾಟಲ್ಲಿ ಇರುತ್ತಾ ಇಲ್ಲ ಬೇರೆ ಫಾರ್ಮ್ಯಾಟಲ್ಲಿ ಇರುತ್ತಾ?
as it is.
ಏಕೆಂದರೆ ಈ ಕಾರ್ಡಲ್ಲಿ ನಾನು ನೋಡ್ತಾ ಇದ್ದೀನಿ, ಅದರಲ್ಲಿ ಒಂದು ಪಿರಮಿಡ್ ಇದೆ, ಒಂದು ತೆಂಗಿನ ಮರದ ಒಂದು ಚಿತ್ರ ಇದೆ, ಸೇಮ್ ಇದೇ ಥರ ಕಾರ್ಡ್.
ಹೌದು ಹೌದು, ಇದೇ ಥರನೇ ಇರುತ್ತೆ, ಬೇರೆ ಏನು ಚೇಂಜಸ್ ಇರಲ್ಲ.
ಓಕೆ, ಬೇರೆ ಏನು ಚೇಂಜಸ್ ಇರಲ್ಲ, ಬರೀ Hmm hmm hmm
If it is original. Duplicate ಬೇರೆ ಏನೇನೋ ಮಾಡೋಕ್ಕೋ ಆರ್ಟಿಸ್ಟ್ ಏನಾರು ಮಾಡಿದರೆ ಅದು ಚೇಂಜ್ ಆಗಿರುತ್ತೆ.
ಓಕೆ.
ಒರಿಜಿನಲಿ ಇದು ಇದೇ ಥರನೇ ಇರಬೇಕು ಕಾರ್ಡ್.
ಏಕೆ ಅಂದರೆ ಈಗ ಒಂದು ಕಾರ್ಡಲ್ಲಿ ಏನೋ ಒಂದು ಸಿಂಬಲ್ ಇದೆ ಅಂದರೆ ಅದಕ್ಕೇನೋ ಒಂದು ಅರ್ಥ ಇರುತ್ತೆ.
ಹೌದು ಹೌದು, ಸಮ್ ಸಿಂಬಲ್ ಇದೆ ಅಂದ್ರೆ ನೋಡಿ, ಇದು ನಿಮ್ಮ ಗದ್ದೆನಲ್ಲಿ ನೀರು ಹೋಗ್ತಾ ಇದೆ ಅಂತಂದ್ರೆ will get ಚೆನ್ನಾಗಿ ಕ್ರಾಪ್ ಬರುತ್ತೆ, ಮಳೆ ಬರುತ್ತೆ, ನೀರು ಚೆನ್ನಾಗಿ ಆಗತ್ತೆ ಅಂತ.
crop ಚೆನ್ನಾಗಿ ಬೆಳೆ ಬೆಳೆಯುತ್ತೆ. ಹ್ಮ್ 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 ಬದುಕೋದಕ್ಕೆ.
ಮನೆ ಇದೆ, ಪಿರಮಿಡ್ ಇದೆ, ಅಲ್ಲಿ ಒಂದು ಮನೆ ಕಟ್ಕೋಬೋದು, ಒಂದು ವಾತಾವರಣ ಚೆನ್ನಾಗಿದೆ ಅಂತ ಅರ್ಥ ಆಗುತ್ತೆ, ಬದುಕೋದಕ್ಕೆ ಅನುಕೂಲವಾಗಿರುವಂಥ ವಾತಾವರಣ ಸಿಗುತ್ತೆ ಅಂತ ಅರ್ಥ.
ಓಕೆ.
ಇದನ್ನು ಜಾಸ್ತಿ MEDITATE ಮಾಡೋಕ್ಕೆ ಹೋಗೋದಿಲ್ಲ. ಏನಾರೋ ಪ್ರಾಬ್ಲಮ್ ಇದೆ, ವಾಟರ್ ಪ್ರಾಬ್ಲಮ್ಮು ಅಥವಾ ಫೈನಾನ್ಸ್ ಪ್ರಾಬ್ಲಮ್ ಇದೆ, sometimes you can use it for finance.
ಹ್ಮ್ Okay,
Or ನಿಮ್ಮದು ಗದ್ದೆ ತೋಟಗಳಲ್ಲಿ ಬೆಳೆ ಬರಬೇಕು ಅಂದರೆ ಇದನ್ನು ಬೆಳೆ ಯೂಸ್ ಮಾಡೋದು, ರೈತರಿಗೆ ಅನುಕೂಲ ಆಗುವಂಥದ್ದು, ನೀರು ಮಳೆ ಬರುವಂಥಕ್ಕೆ ಎಲ್ಲ ಉಪಯೋಗಿಸ್ಕೋಬೋದು, MEDITATE ಮಾಡ್ಬೋದು.
ಅಂದರೆ ರೈತರಿಗೆಲ್ಲ ತುಂಬ ಈ ಕಾರ್ಡ್ MEDITATE ಮಾಡಿದ್ರೆ ಒಳ್ಳೇದು ರೈತರಿಗೆ.
ಹೌದು,
ಓಕೆ.
ಕ್ಲಿಯರಾ sir?
Hmm
Next card number fourteen. Card number fourteen is Ape headed guardian, earth earth card ಅಂತ ಹೇಳ್ತೀವಿ.
Okay.
This is one of the most powerful card where you can manifest money through this.
hmm
ಇದ್ರ ಮೂಲಕ ನಾವು ತುಂಬ ಹಣದ ಅವಶ್ಯಕತೆ ಇದೆ, ರಿಯಲ್ ಆಗಿ ಪ್ರಾಬ್ಲಮ್ ಇದೆ ಅಂದಾಗ ಇದನ್ನ ನಾನು ಕಾರ್ಡ್ ಕೊಟ್ಟು ನೀವು MEDITATE ಮಾಡಿ ಅಂದರೆ somehow will get some financial help, you will get some finance.
ಹ್ಞೂ ಹ್ಞೂ okay
ಇದು ತುಂಬ ಪವರ್ಫುಲ್ ಕಾರ್ಡು.
ಓಕೆ ಅದೇ
ಎಂಥ ಪರಿಸ್ಥಿತಿನಲ್ಲಿದ್ದರೂ ಇದು ಹೆಲ್ಪ್ ಮಾಡುತ್ತೆ.
ಓಕೆ.
So powerful card.
ಅದರಲ್ಲಿ ಆಲ್ರೆಡಿ ಒಣ್ಣು ಅಂತಾರಲ್ಲ, ಹೆಣ್ಣು ಹೊನ್ನು ಮಣ್ಣು, ಆ ಮಣ್ಣು ಇದೆ ಪ್ಲಸ್ ಹೊಣ್ಣು ಹೊಣ್ಣು ಇದೆ.
ಮಣ್ಣು ಮಣ್ಣು ಇದೆ, ಮಣ್ಣಿಂದನೇ ಎಲ್ಲ, ಮಣ್ಣಿಂದ ಕಾಯ ಅಂತ ಕೇಳಿಲ್ವಾ?
ಹಾಂ ಹಾಂ ಹಾಂ
ಮಣ್ಣಿಂದನೇ ಎಲ್ಲದುವೆ, ದೇಹ ಕೂಡ ಮಣ್ಣಿಂದನೇ ಆಗುತ್ತೆ.
ಓಕೆ.
ಹಾಗಾಗಿ ಇಲ್ಲಿ ನೋಡಿ ವಜ್ರ ಇದೆ, ಡೈಮಂಡ್ಸು, ಇಲ್ಲಿ ಗಿಡ ಇದೆ, ಇಲ್ಲಿ ಬೆಟ್ಟ ಇದೆ, ಇದು ಮಣ್ಣಿದೆ, ಇದಿಷ್ಟು ಇದೆ ಅಂತಂದರೆ ಸಮೃದ್ಧಿ ಅಂತ.
ಹಾಂ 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 ಓಕೆ.
ಸಮೃದ್ಧಿ ಅಂತಂದ್ರೆ ಏನು? Whatever you want you will get it.
ಕಾರ್ಡ್ನ MEDITATE ಮಾಡೋದ್ರಿಂದ.
ಹೌದು, this is a fixed card, this is not a movable card.
ಹ್ಞೂ Okay.
ಇವಿಷ್ಟು ಮೂವಬಲ್ ಕಾರ್ಡು ಯಾವುದು? ಫೈರು, ಏರು, ವಾಟರು, ಈ ಮೂರು movable card.
Water.
This is earth.
ಹ್ಞೂ movable.
Earth is not a it is not a movable card. For us it is, we are staying here only.
Okay.
ಇದು earth is a fixed card, ಆಯಿತಾ?
Fixed card.
It is fourth son of Horus.
Okay.
Okay, this is industry, thrift, ಒಂಥರ ಥ್ರಿಫ್ಟ್ ಆಗುತ್ತೆ.
ಹ್ಞೂ
ಚೇಂಜಸ್ ಏನಾದ್ರು ಬೇಕು ಅಂತಂದರೆ you can use this card.
ಹ್ಞೂ ಹ್ಞೂ okay.
Positive changes and conservation, energy, money, possessions, practicality, all things that grow.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಏನೇನು ಗ್ರೋ ಆಗಬೇಕು, ಇಂಡಸ್ಟ್ರಿ ಗ್ರೋ ಇರ್ಬೋದು, ಫ್ಯಾಮಿಲಿ ಗ್ರೋ ಇರ್ಬೋದು, ಫೈನಾನ್ಸ್ ಗ್ರೋ ಇರ್ಬೋದು, ಬಿಸ್ನೆಸ್ ಗ್ರೋ ಇರ್ಬೋದು, ಎಲ್ಲದಕ್ಕೂ ಈ ಕಾರ್ಡನ್ನ ಯೂಸ್ ಮಾಡ್ಕೊಂಡು MEDITATE ಮಾಡಿದ್ರೆ
ಹ್ಞೂ
hundred percent somehow will get some benefit with this.
Okay.
ತುಂಬ ಪವರ್ಫುಲ್ ಕಾರ್ಡ್ ಇದು.
ಓಕೆ. MEDITATE ಮಾಡಬೇಕು ಅಂದರೆ ಅದು ಟೈಮ್ ಪೀರಿಯಡ್ ಏನಾದರೂ ಇದೆಯಾ? ಈಗ ಎಕ್ಸಾಂಪಲ್ಲು ಇಷ್ಟು ದಿನ okay, forty eight days meditate ಮಾಡಿದ್ರೆ ಬೆನಿಫಿಟ್ಗಳೆಲ್ಲ ಇದ್ದೇ ಇರುತ್ತೆ.
Forty eight days ಸ್ಟಾರ್ಟ್ ಆಗುತ್ತೆ.
ಓಕೆ.
ಕೆಲವ್ರಿಗೆ ಇಮ್ಮಿಡಿಯೇಟಾಗಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ
ತುಂಬ ಒಳ್ಳೆಯ ಕಾರ್ಡ್ ಇದು.
Okay.
I have used it for my personal application.
Oh okay okay but forty eight days ಮಾಡಬೇಕು.
I got a result. ಮಾಡ್ತಾ ಇರಬೇಕು. You should have confidence.
ಹ್ಞೂ ಹ್ಞೂ ಹ್ಞೂ
ಕಾನ್ಫಿಡೆನ್ಸಿಂದ, ಶ್ರದ್ಧೆಯಿಂದ ಮಾಡಿದ್ರೆ you will get some finance assistance from the cosmic level.
ಹ್ಞೂ
ಈ ಕಾರ್ಡ್ MEDITATE ಮಾಡಿದಾಗ ನಿಮ್ಗೆ ಏನು ಇನ್ಕಮ್ ಬರುತ್ತೆ, ಏನು ನಿಮ್ಗೆ ಫೈನಾನ್ಷಿಯಲ್ ಗೈನ್ ಬರುತ್ತೋ ಅದರೊಳಗಡೆ some part you should give it back to the society or to the earth.
ಹ್ಞೂ Okay.
Otherwise it will go back.
Okay.
So powerful.
ಹಾಂ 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 ಓಕೆ.
ಇದು hundred percent guarantee card
okay, ಹಂಗಾರೆ ನಾನು ಬಳಸ್ಬೇಕಾಯ್ತದ ಅದನ್ನು.
ಶೂರ್.
ಓಕೆ.
ನೋಡಿ, ನೀವು ಬಳಸಿ ನೋಡಿ. If you are in real trouble, financial problem ಇದೆ ಅಂತಂದರೆ I will give you one card, you use it, definitely will come out of your financial crisis.
okay. ಹ್ಞೂ Okay. Yes sir.
ಆಯ್ತು, Earth ಕಾರ್ಡ್ ಅನ್ನೋದು ಬೆನಿಫಿಟ್ ಜಾಸ್ತಿ ಇದೆ.
ತುಂಬ ಬೆನಿಫಿಟ್ ಇದೆ ಇದು.
ಹ್ಮ್ ಹ್ಮ್ ಹ್ಮ್
ಎಸ್ಪೆಷಲಿ ಫೈನಾನ್ಸ್ ಬೇಸ್, ಮೂಲಾಧಾರ ಚಕ್ರ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ
ತುಂಬ ಪವರ್ಫುಲ್ ಕಾರ್ಡ್ ಇದು.
Yes sir.
So this is fourteen card.
Hmm.